ಎಲ್ಲ ರೈತ ಬಂಧುಗಳಿಗೆ ನಮಸ್ಕಾರ. ಇದು eighty six zero thirty two C O eighty six zero thirty two ಕಬ್ಬು. ಇದನ್ನು ಪ್ಲಾಂಟೇಶನ್ ಮಾಡಿದ ದಿನಾಂಕ ಇಪ್ ಜುಲೈ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಾಕಂದು ಪ್ಲಾಂಟೇಶನ್ ಮುಗಿದೈತಿ. ಇದು ಐದು ಫುಟ್ ಸಾಲು, ದೀಡ್ ಫುಟಿಗೆ ಒಂದು ಒಂದು ಕಬ್ಬಿನ ಸಸಿ ಕುಣ್ಸಿದ್ವಿ. ಇದು ನಮ್ಮ ಸಂಖ್ಯಾಶಾಸ್ತ್ರ ಪ್ರಕಾರ ಈಗ ನಮ್ಗೆ ಎಲ್ಲ ಸರಿಯಾಗಿ ಒಂದು ಗ ಒಂದು ಗಡ್ಡೆಯಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಐದು ಅದಾವ. ಆಮೇಲೆ ನಾಲ್ಕು, ನಾಲ್ಕು, ಎಂಟು, ಒಂಬತ್ತು. ಈ ಪ್ರಕಾರ ನಾವೀಗ ಸಂಖ್ಯಾಶಾಸ್ತ್ರ ಪ್ರಕಾರ ಒಂದು ಗಡ್ಡೆಯಲ್ಲಿ ಏಳು ಎಂಟು ಏಳು ಎಂಟು ನಾವು ಕಾಯ್ಕೊಂಡು ಉಳ್ಕಿದ್ದೆಲ್ಲ ಮರಿಗಳು ಅಂತ ತೆಗ್ದು ತೆಗ್ದಿದ್ದೀವಿ. ಇದೆಲ್ಲ ಮರಿ ತೆಗೆದು ಈಗ ಸದ್ಯ ನಮ್ಮ ಕಬ್ಬು ಈ ಪ್ರಕಾರ ಬಂದಿದೆ. ಇದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಗಣಿಕೆ. ಈಗ ಸದ್ಯ ಹದಿನೈದು ಗಣಿಕೆ ಕಬ್ಬಾಗ್ಯದ. ಅತಿ ಚೆನ್ನಾಗಿ ಲೆಂತ್ ಲೆಂತು ಅದ ಹಾಗೂ ಮೊಟ್ಟೆನೂ ರಗಡ್ ಬಂದೈತಿ. ಇದು ನಮ್ದು ಈ ಟೈಪ್ ನಾವು ಸಂಖ್ಯಾಶಾಸ್ತ್ರವನ್ನು ಮೇಂಟೈನ್ ಮಾಡ್ಕೊಂಡು ಈಗ ನಾವು ಐ ಆರು ತಿಂಗಳ ನಂತರ ಕಳಿಗೀರಕ್ಕೆ ಸ್ಟಾರ್ಟ್ ಮಾಡೀವಿ. ಈಗೆಲ್ಲ ಒಣ ಕಳಿಗೆ ಮಾತ್ರ ಎಲ್ಲ ಇದು ನಾವು ತೆಗ್ದೇವು. ಈಗ ಒಣ ಕಳಿಗೆ ತೆಗೆದು ಸಾಲಲ್ಲಿ ತುಂಬಿ ಈಗ ನಾವು ಡ್ರಿಪ್ ಡ್ರಿಪ್ಪನ್ನು ಮಾತ್ರ ಈ ಸಾಲಿನಲ್ಲಿ ಡ್ರಿಪ್ ಡ್ರಿಪ್ ಐತಿ ಇಲ್ಲಿ. ಈಗ <clears throat> ನೀರು ಕೊಡೋದ್ರು ಈ ಡ್ರಿಪ್ನಲ್ಲಿ ಒಂದು ಎರಡು ಡೈಲಿ ಎರಡು ತಾಸಿಂದ ಎರಡೂವರೆ ತಾಸು ಕೊಡ್ತೀವಿ. ಇಷ್ಟು ಮಾತ್ರ ಮಾಯ್ಶ್ಚರ್ ಆಗ್ಯದ. ಇಲ್ಲಿ ಕಬ್ಬಿನ ಗಡ್ಡಿಗೆ ಎದಕ್ಕೆ ನೀರು ಇದು ಬೇಡಪ್ಪ ಅಂತಂದ್ರೆ, ಇಲ್ಲಿ ನೀರು ಕೊಡೋದ್ರಿಂದ ಇಲ್ಲೆಲ್ಲ ಸಾಕಷ್ಟು ಬಿಳಿ ಬೇರು ಬಂದವ ಇವ. ಇದು ನೋಡ್ರಿ, ಈ ಟೈಪ್ ಎಲ್ಲ ನಾವು ಎಲ್ಲಿ ಮ ನಾವು ನೀರು ಹಾಸ್ತೀವಿ, ಎಲ್ಲಿ ನೀರು ಕೊಡ್ತೀವಿ ಅಲ್ಲಿ ಮಟ್ಟ ನೀರು ನೀರು ಬರ್ತದೆ. ನಮ್ಗೆ ಇಲ್ಲೇನು ಬೋದ್ಮೇಲೆ ನೀರು ಬೇಕಂತಿಲ್ಲ. ಇದೆಲ್ಲ ಒಣದಿದ್ದು. ಈಗ ಇಲ್ಲಿಂದ ಮಾಯ್ಶ್ಚರ್ ಸ್ಟಾರ್ಟ್ ಆಗಿದೆ. ಇಲ್ಲದು ಇಲ್ಲದು ಬೇರು ನೋಡ್ರಿ ಇವು.
ಯಾಕಂದ್ರೆ ನಮ್ಮ ನೀರು ಎಲ್ಲಿ ಬ ಎಲ್ಲಿ ಬರ್ತದೆ ಅಲ್ಲಿ ಮಾತ್ರ ನಮಗೆ ಅಲ್ಲಿ ಮಟ್ಟ ಇವೆಲ್ಲ ಬೇರು ಬ ಬಂದು ಬರ್ತವೆ. ಇದು ಬಂದು ನಾವು ಇಷ್ಟೇ ನೀರು ಚಾಲೂ ಮಾಡ್ತೇವೆ ಖರೆ, ಆದರೂ ಒಂದು ಎಲೆ ಒಣಗದೆ ಎಲ್ಲ ಫುಲ್ಲು ಗ್ರೀನಿಶ್ ಆಗಿ ಎಲ್ಲ ಎಲೆಗಳು ಇವು ಒಂದು ಎಲೆ ಒಣಗಲ್ದ ಕಬ್ಬು ಎಷ್ಟು ಗ್ರೀನಿಶ್ ಆಗ್ಯದ. ಇದು ಇಷ್ಟು ಮಾತ್ರ ನಾವು ನೀವು ನೀರು ಕೊಡೋದ್ರಿಂದ ಅಂದ್ರೆ ನೀರಿನ ಮೇಂಟೆನೆನ್ಸ್ ಅದಕ್ಕೆ ನಮ್ಮ ಕಬ್ಬಿಗೆ ಒಂದು ಮಾಯ್ಶ್ಚರ್ ಆದರೆ ಸಾಕು. ಈಗ ನಾವು ನೋಡ್ರಲ್ಲ, ಈಗ ಎಲ್ಲಿ ಮಟ್ಟ ನೀರು ಬಂದವು ಅಷ್ಟೆಲ್ಲ ಬೇರು ಬಂದವು. ಹಾಗೂ ಮ್ಯಾಗೆಲ್ಲ ತ ತಪ್ಪಲ ಎಲೆ. ಈಗ ಸದ್ಯ ನಾಲ್ಕು ಬಟ್ಟಗಲು ದಿಪ್ಪು ಹಾಗೂ ಲೆಂತದಲ್ಲಿ ಕೂಡ ಈ ಪ್ರಕಾರ ಎಲೆ ಬಂದವ. ಅತಿ ಚೆನ್ನಾಗಿ ಕಬ್ಬು ಬ ಬೆಳವಣಿಗೆ ಬೆಳವಣಿಗೆ ಬಂದೈತಿ. ಅದು ನಮ್ದು ಈ ವರ್ಷ ನೂರು ಟನ್ ಮ್ಯಾಗ ಒಂದುನೂರ ಹತ್ತು ಒಂದುನೂರ ಹದಿನೈದು ಟನ್ ಮಟ್ಟ ಟಾರ್ಗೆಟ್ ಇಟ್ಕೊಂಡು ನಾವು ಬೆಳೀತಾ ಇದ್ದೀವಿ. ಈಗ ನಾವು ಕಬ್ಬು ಈ ಟೈಪ್ ಬಂದಿದೆ ಇಷ್ಟು. ಮುಂದೆ ಮಟ್ಟ ಜೂಮ್. ಅದಕ್ಕೆ ನಮ್ದು ಈಗ ಏನೈತಿ ಸಂಖ್ಯಾಶಾಸ್ತ್ರ, ನೀರಿನ ಪ್ರಮಾಣ ಇಷ್ಟು ಬ್ಯಾಸ್ಗೆ ನಾವು ಟೆಂಪ್ರೇಚರ್ ಇಷ್ಟೆಲ್ಲ ಇದ್ರೂ ಈಗ ನಮಗೆ ಮೂವತ್ತೆಂಟು ಮೂವತ್ತೊಂಬತ್ತು ಈಗ ಸದ್ಯ ಪ್ರೆಸೆಂಟ್ ಈಗ ಮೂವತ್ತೆಂಟು ಮೂವತ್ತೊಂಬತ್ತು ಮ್ಯಾಲೆ ಬರತ್ತದ. ಆದರೂ ನಾವು ನೀರು ಹಚ್ಚೋದು ಮಾತ್ರ ಈಗ ಕೇವಲ ಒಂದು ಈ ರೌಂದಿ ಎಲ್ಲ ಕಳಗಿ ತೆಗೆದು ನಾವೆಲ್ಲ ಇಲ್ಲೇ ಇಲ್ಲೇ ಹಾಕ್ತೀವಿ. ಇಲ್ಲಿ ಅಗದಿ ಚೆನ್ನಾಗಿ ಮಾಯ್ಶ್ಚರ್ ಮೇಂಟೈನ್ ಆಗ್ತದೆ. ಇಲ್ಲಿ ಇಲ್ಲಿ ಎಷ್ಟು ಮಾಯ್ಶ್ಚರ್ ಮೇಂಟೈನ್ ಆಗ್ತದೆ ಅಲ್ಲಿ ಮಟ್ಟ ಬೇರು ಬರ್ತಾವೆ. ಬೇರಿಂದ ನೀರು ಸಪ್ಲೈ ಆಗ್ತದೆ, ಆಹಾರ ಉತ್ಪಾದನೆ ಆಗ್ತದೆ. ಅದಕ್ಕೆ ಚೆನ್ನಾಗಿ ಬೇರು ನಾವು ಬರೋದು ಈ ಟೈಪ್ ನಾವು ಇದು ಮಾಡ್ತೀವಿ. ಮತ್ತು ಈಗ ರೌಂದಿ ತೆಗೆದು ನಾವು ಈಗ ಇದನ್ನೆಲ್ಲ ಮ್ಯಾಲೆ ಹಾಕೋದ್ರಿಂದ ಭೂಮಿ ಮಾಯ್ಶ್ಚರ್ ಕಳ್ಕೊಳಂಗಿಲ್ಲ, ಭೂಮಿ ಪೂರ ಒಣಗಂಗಿಲ್ಲ ಇದು. ಯಾಕಂದ್ರೆ ನೀ ಅದಕ್ಕೆ ಬಿಸಿಲು ಬಿಡೋಂಗಿಲ್ಲ, ಭೂಮಿ ಪೂರ ಒಣಗಂಗಿಲ್ಲ, ತಂಪು ಒಟ್ಟು ಯಾವಾಗೂ ಇದ್ದಾಗ ತಂಪು ಹಿಡ್ಕೊಂಡು ನಿಲ್ತದೆ. ಅಂದ್ಕೂಡಲೇ ನಮ್ಮ ಕಬ್ಬು ಬೆಳವಣಿಗೆ ಚೆನ್ನಾಗಿ ಬರ್ತೈತಿ. ಇದು ಇದು ನಮ್ಗೆ ಒಂದು ನಾವು ವರ್ಷ ಪ್ರತಿ ವರ್ಷ ಕಳಿಗೀರು ಪದ್ಧತಿ ಮೊದಲಿಂದ ಆದರೂ ಕಳಿಗೆ ಇರೋದು ಮತ್ತೊಂದು ನಮಗೆ ಮುಖ್ಯ ಉದ್ದೇಶಪ್ಪ ಅಂತಂದ್ರೆ ಕಳಿಗೆ ಇರೋದ್ರಿಂದ ನಾವು ಕೆಳಗೆ ನಾವು ಎಲ್ಲ ಈಗೇನು ನಾವು ಕೆಳಗೆ ಹಾಕ್ತೀವಿ. ಈ ಬ್ಯಾಸ್ಗೆ ಟೈಮ್ದಾಗ ಇದೆಲ್ಲ ತಂಪು ಮಾಯ್ಶ್ಚರ್ ಹಿಡಿಕಾಗಲಿ, ಭೂಮಿ ಫಲವತ್ತತೆ ಆಗಲಿ, ನೆಕ್ಸ್ಟ್ ಇದು ಕೊಳತ ಇದು ಕೊಳತೆಲ್ಲ ಗೊಬ್ಬರ ಮತ್ತು ಈಗ ಗೊಬ್ಬರ ಆಗ್ತೈತಿ. ಅದಲ್ದೆ ಮತ್ತೊಂದು ಭಾಳ ಇಂಪಾರ್ಟೆಂಟ್ ಅದು ಕಳಿಗೆ ಹಿರಿದ ನಂತರ ಐದು ಆರು ತಿಂಗಳ ನಂತರ ಐದೂವರೆ ಆರು ತಿಂಗಳ ನಂತರ ಇದು ವಾಟರ್ ಶೂಟ್ ಅಂತಾರೆ, ಇದಕ್ಕೆ ಬೋಂಗ ಅಂತಾರೆ ಇದು ನಮ್ಮಲ್ಲಿ, ಇದಕ್ಕೆ ವಾಟರ್ ಶೂಟ್ ಅಂತಾರೆ. ಇದು ಮಾತ್ರ ನಮ್ಗೆ ಹೆಂಗೆ ಬರ್ತೈತೆ ಅಂದ್ರೆ ಇದು ನಮ್ಮ ಕೈಯಾಗ ಹಿಡ್ಯಾಕೆ ಸುಖ ಸಾಧ್ಯ ಇಲ್ಲ. ಹಿಂಗೆ ನಾವು ಒಂದು ಗಡ್ಡೆಯಲ್ಲಿ ಒಂದು ಎರಡು ಒಂದು ಎರಡು ನಮಗೆ ನಾವು ಮೇಂಟೈನ್ ಮಾಡಿದ್ವು ಅಂದ್ರೆ ಇದು ಒಂದು ಕಬ್ಬು ಕಮ್ಮಿ ಕಮ್ಮಿ ಇಲ್ಲಂದ್ರೂ ಈಗ ನಮಗೆ ಈಗ ಎಷ್ಟಾಗ್ಯದ, ಒಂದು ಎರಡು ಮೂರು ನಾಲ್ಕು ಐದು ಆರು ಗಣಿ ಕಬ್ಬು ಆಗ್ಯದ ಇದು. ಈಗ ಒಂದು ಎರಡು ಮೂರು ಗಣಿಕೆ ಆಗ್ಯಾವ. ಈಗ ಇನ್ನೂ ಇವು ಏಳಾತಾವ ಇವ ವಾಟರ್ ಶೂಟ್. ಅಲ್ಲೆಲ್ಲೆಲ್ಲೆಲ್ಲೆಲ್ಲ ವಾಟರ್ ಶೂಟ್ ಬರತ್ತಾವ ಇವ. ಈ ವಾಟರ್ ಶೂಟ್ ಹೆಂಗೆ ಬರ್ತಾವೆ ಅಂದರೆ ಎಕ್ದಮ್ ಮೊಟ್ಟೆ ಬರ್ತಾವೆ. ಇದು ನಾವು ಕಬ್ಬು ಇನ್ನೂ ನಮಗೆ ನಾವು ಮುಂದೆ ಈ ನವಂಬರ್ ಮಟ್ಟ, ಇದು ನಮಗೆ ಅದು ಆಗಸ್ಟ್ ಸಾರಿ ಈಗ ನಮ್ಮ March, April, May, June, July, August, September, October, November, ಇನ್ನೂ ಎಂಟು ತಿಂಗಳು ಕಬ್ಬು. ಎಂಟು ತಿಂಗಳಂದ್ರೆ ಇದೇ ಕಮ್ಮಿ ಅಂದರೂ ಹದಿನೈದರಿಂದ ಇಪ್ ಹದಿನೈದು ಹದಿನಾರು ಹದಿನೆಂಟು ಗಂಟೆಗೆ ಮಟ್ಟ ಬರ್ತೈತಿ ಇದು. ಇದು ನಾವು ಹದಿನಾರು ಹದಿನೆಂಟು ಗಂಟೆಗೆ ಲಾಸ್ಟ್ ಟೈಮ್ ನಾವು ಕಬ್ಬು ಕಟ್ಟಿದ ಟೈಮ್ದಾಗ ನಾವು ಇದು ತೂಕ ಮಾಡಿದ್ವಿ. ಒಂದು ಕಬ್ಬು ನಾಲ್ಕರಿಂದ ನಾಲ್ಕೂವರೆ ಐದು ಕಿಲೋ ಮಟ್ಟ ಬಂದವು. ಈ ಟೈಪ್ ನಾವು ಒಂದು ಗಡ್ಡೆಗೆ ಒಂದು ಎರಡು ನಮಗೆ ಬಂದ್ರೆ ಇಡೀ ಹೊಲಕ್ಕೆ ಆರು ಸಾವಿರ ನಮಗೆ ಒಂದು ವಾಟರ್ ಶೂಟ್ ಎಕ್ಸ್ಟ್ರಾ ಬಂದು ಆರರಿಂದ ಏಳು ಸಾವಿರ ಎಕ್ಸ್ಟ್ರಾ ಒಂದು ಏಳು ನಾಲ್ಕಲೆ ಇಪ್ಪತ್ತೆಂಟು ಅಂದ್ರೆ ಹದಿನೈದರಿಂದ ಇಪ್ಪತ್ತು ಟನ್ ನಮಗೆ ಇದು ಇದ್ರೊಳಗೆ ನಾವು ಪ್ಲಸ್ ಆಗ್ತಾಯಿದೆ ವಾಟರ್ ಶೂಟ್ ಇದ್ರೊಳಗೆ. ಯಾಕಂದ್ರೆ ಈ ಪ್ರತಿ ಗಡ್ಡೆಗೆ ನಾವು ಬಂದ ಬಂದಿರ್ತಾವೆ, ಒಂದು ಎರಡು ಒಂದು ಎರಡು ಬಂದಿರ್ತಾವೆ. ಒಟ್ಟು ಒಂದು ಆರು ಸಾವಿರ ಒಂದು ten ten to fifteen percent ಬಂದು ಬಂದು ಅಂದರು ಹದಿನೈದು ಇಪ್ಪತ್ತು ಪರ್ಸೆಂಟ್ ಆದರೂ ನಮ್ಗೆ ಹದಿನೈದು ಇಪ್ಪತ್ತು ಪರ್ಸೆಂಟ್ ಈಲ್ಡ್ ಒಳಗೆ ಹೆಚ್ಚಿಗೆ ಬರ್ತೈತಿ. ಇಲ್ಲಿ ಗಡ್ಡೆ ಹಿಂಗೆ ಬಂದವ, ಇದು ಇದು ನೋಡ್ರಿ, ಇದು ಇದು ಬಂದೈತಿ, ಇದು ಸಾಯಂಗಿಲ್ಲ. ಇದು ಆಮೇಲೆ ನಮ್ಮ ಮೊದ್ಲೇನು ಸಣ್ಣ ಮರಿತಾವೆ ಸಾಯ್ತಾವೆ, ಇವು ಸಾಯಂಗಿಲ್ಲ. ಇವು ಭಾಳ ಹೆಲ್ದಿಯಾಗಿ ಇವು ಬರ್ತಾವೆ. ಇನ್ನೂ ಮಟ್ ಇನ್ನೂ ಮಟ್ಟಕ್ಕೆ ಹೋಗ್ಸೋಕೆ ಹೋಗ್ತೈತಿ ಇದು. ಈ ಪ್ರಕಾರ ಇಲ್ಲಿ ಹೋದರು ಈಗ ಒಂದೊಂದು ಎರಡು ಒಂದು ಎರಡು ಒಂದು ಎರಡು ಅಲ್ಲೆಲ್ಲೆಲ್ಲಿ ಬರತ್ತವ. ಇದು ನೋಡ್ರಿ, ಈ ಒಳಗಾದ್ರೂ ಇದು ಎದು ಯಾವಾಗ ಬರ್ತಾವ ನಮ್ಮ ಬೋದಿಗೆ ಯಾವಾಗ ನಮಗೆ ಚೆನ್ನಾಗಿ ಬಿಸಿಲು ಗಾಳಿ ಬಡಿತೈತಿ, ಕೆಳಗೆಲ್ಲ ರೌಂದಿ ತೆಗೆದ್ಮೇಲೆ ಬಿಸಿಲು ಗಾಳಿ ಬರ್ತೈತಿ, ಅವಾಗ ಇವೆಲ್ಲ ಒಂದೊಂದು ಒಂದೊಂದು ಬರಕ್ಕೆ ಸ್ಟಾರ್ಟ್ ಆಗ್ತಾವೆ. ಇವು ಬಂದವ, ಅಲ್ಲಿ ಒಂದು ಎರಡು ಬಂದವ. ಈ ಸಣ್ಣಂಗೆ ಒಂದೊಂದು ಒಂದು ಎರಡು ಒಂದು ಎರಡು ಬ ಬರಕ್ಕೆ ಪ್ರಾರಂಭ ಆಗ್ಯಾವ. ಈಗ ಇನ್ನೂ ಇನ್ನೂ ಬರ್ತಾವೆ. ಇನ್ನು ಇದಾಗಿ ಇನ್ನು ಗಾಳಿ ಕಬ್ಬು ಬಿತ್ತಂದ್ರೆ ಆಮೇಲೆ ನಮ್ಗೆ ಇದಾಗಂಗಿಲ್ಲ. ಆದರೆ ಕಬ್ಬು ಬೀಳು ಮಟ್ಟ ಮಾತ್ರ ಈಗ ಅಡ್ಮಳೆ ಬಿದ್ದು ಬ ಕಬ್ಬು ಬೀಳು ಮಟ್ಟ ಮಾತ್ರ ಭಾಳ ಚಂದಾಗಿ ಬರ್ತಾವೆ. ಬ ಬಂದ ಪೆಟ್ಟಿಗೆ ಇದು ನಾವು ವಾಟರ್ ಶೂಟ್ದಿಂದ ನಮ್ಗೊಂದು ಹದಿನೈದು ಇಪ್ಪತ್ತು ಪರ್ಸೆಂಟ್ ನಮ್ಗೆ ಈಲ್ಡ್ ಹೆಚ್ಚು ಕಂಡು ಬರತೈತಿ. ಅದ್ರ ಸಂಬಂಧ ನಾವು ಎಲ್ಲ ಏನು ಮಾಡ್ತೀವಿ, ಕಳಿಗೆಲ್ಲ ಸ್ವಚ್ಛ ಮಾಡಿ ಸ್ವಚ್ಛ ಮಾಡಿಬಿಡ್ತೀವಿ. ಆಮೇಲೆ ಏನಾಗ್ತದೆ, ಕಳಿಗೆ ಸ್ವಚ್ಛ ಮಾಡೋದ್ರಿಂದ ನಾಳೆ ಕಬ್ಬು ಬಿದ್ರೂ ಗಾಳಿ ಮಳೆಗೆ ಬಿದ್ದರೂ ಕೆಳಗೆ ಕಿಚ್ಚಾಟ ಆಗಂಗಿಲ್ಲ, ಗಾಳಿ ಆಡ್ತೈತಿ. ಆಮೇಲೆ ಒಳಗೆ ನಮ್ಗೆ ಗಾಳಿ ಆಡೋದ್ರಿಂದ ಕಬ್ಬು ಹೊಟ್ಟೆ ನೋವಾಗಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಇಲಿ ಅದು ಕಾಟು ಬರೋಂಗಿಲ್ಲ. ಕೆಳಗೆಲ್ಲ ಪೂರ ಕಿಚ್ಚಾಟಿತ್ತಂದ್ರೆ ಅದಕ್ಕೆ ಇಲಿ ಆಡೋಕ್ಕೆ ಸ್ಪಂದನೆ ಸಿಗ್ತೈತಿ. ಈಗ ಇಷ್ಟು ಮಾಡೋದ್ರಿಂದ ಸ್ವಚ್ಛವಾಗಿ ಮಾಡೋದ್ರಿಂದ ಕಬ್ಬಿದ್ರೂ ಒಳಗೆ ಇಲಿ ಆಡೋ ಪ್ರಮಾಣ ಭಾಳ ಕಮ್ಮಿ ಆಗ್ತೈತಿ.
ಡೊಣ್ಣು ಹುಳದ್ದು ಏನೈತೆ ಅದು ಡೊಣ್ಣು ಹುಳ ಅದು ಬೇರೆ, ಇದಕ್ಕೆ ಅದಕ್ಕೆ ಏನು ಸಂಬಂಧ ಇಲ್ಲ. ಡೊಣ್ಣು ಹುಳ ಆಗ ಆಗೋದಿತ್ತಂದ್ರೆ ಮೊದ್ಲು ನಾವು ಇದಕ್ಕೆ ಮೆಟ್ರೈಸಿಮ್ ಹಾಕ್ಕೊಂಡೀವಿ. ಆಮೇಲೆ ನಾವು ಅಲ್ಲೇ ಕೊರೋಜಿನ್ ಈ ವೆಲಿಂಪ್ಲೆಕ್ಸಿ ಡ್ರೆಂಚಿಂಗ್ ಮಾಡ್ಕೊಂಡೀವಿ. ಆಮೇಲೆ ನಾವು ಫ ಇದು ಹಾಕೋ ಸಂಬಂಧ ಕೆಳಗೆ ಫರ್ಟೇರ್ ಹಾಕ್ಕೊಂಡೀವಿ. ಇನ್ನೇನೈತಿ, ಇನ್ನು ನಾವು ಇನ್ನು ಸ್ವಲ್ಪ ಮಳೆಗಾಲ ಟೈಮ್ದಾಗ ಡೊಣ್ಣು ಹುಳ ಸ ಇದು ಬರಕೈತಂದ್ರೆ ಅದಕ್ಕೆ ಇನ್ನು ಮತ್ತೊಮ್ಮೆ ಮೆಟ್ರೈಸಿಮ್ ಒಂದು ಜೀವಾಣು ಅದು ಮೆಟ್ರೈಸಿಮ್ ಹಾಕೋದ್ರಿಂದ ನಮ್ಮ ಡೊಣ್ಣು ಹುಳ ಕಾಟ ಮಾತ್ರ ನಮ್ಮಲ್ಲಿ ಇನ್ನೂ ಮಟ್ಟ ಯಾವುದು ಡೊಣ್ಣು ಹುಳದ್ದು ಇದು ಕಂಡು ಬಂದಿಲ್ಲ. ಈ ಎರಡು ಮೂರು ವರ್ಷದಾಗ ಒಂದು ಐದಾರು ವರ್ಷದಾಗಂತೂ ನಮ್ಮಲ್ಲಿ ಡೊಣ್ಣು ಹುಳದ್ದು ಇದು ಕಂಡು ಬಂದಿಲ್ಲ. ಯಾಕಂದ್ರೆ ಅಡ್ವಾನ್ಸಾಗಿ ನಾವು ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊಂಡು ಪ್ಲ್ಯಾಂಟೇಶನ್ ಮಾಡೋ ಟೈಮ್ದಾಗ, ಬೋದ್ ಮಾಡೋ ಟೈಮ್ದಾಗ, ಆಮೇಲೆ ಈ ಟೈಮ್ದಾಗ ಇನ್ನು ಗುಂಗಿ ಹುಳ ಹರಡಕ್ಕೆ ಸ್ಟಾರ್ಟ್ ಆದ್ರೆ ಅವಾಗ ಏನು ಮಾಡ್ತೇವೆ ನಾವು ಸ್ವಲ್ಪ ಅದು ಮೆಟ್ರೈಸಿಮ್ ಪೌಡ್ರು ಎಲ್ಲ ಕಬ್ಬು ಒಳಗೆ ನೀರು ಇದ್ರ ಬಿಡ್ತೀವಿ, ಇಲ್ಲ ಲಿಕ್ವಿಡ್ ಇದ್ರೆ ಲಿಕ್ವಿಡ್ ನಾವು ನೀರಿನಲ್ಲಿ ಬಿಡ್ತೀವಿ. ಈ ಮೆಟ್ರೈಸಮ್ ಬಿಡೋದ್ರಿಂದ ನಮ್ಮ ಡೊಣ್ಣು ಹುಳ ಮಾತ್ರ ಇನ್ನೂ ಮಟ್ಟ ನಮಗೇನು ಕಂಡು ಬಂದಿಲ್ಲ ನಮ್ಮ ಭೂಮಿಯಲ್ಲಿ.